ಆಕಾಶವಾಣಿ ಭದ್ರಾವತಿ. ಮತಗಟ್ಟೆಗಳಲ್ಲಿ ಮತದಾರರಿಗೆ ಸಿಗುವ ಸೌಲಭ್ಯಗಳ ಕುರಿತು ಭದ್ರಾವತಿ ನಗರದ ಪೌರಾಯುಕ್ತ ಪ್ರಕಾಶ್ ಚನ್ನಪ್ಪನವರ್ ಹಾಗೂ ಭದ್ರಾವತಿ ನಗರಸಭೆಯ ಕಂದಾಯ ಅಧಿಕಾರಿಗಳಾದ ಎಂಎಸ್ ರಾಜ್ಕುಮಾರ್ ಅವರೊಂದಿಗೆ ಮಾತುಕತೆ. ಈ ಮಾತುಕತೆಯಲ್ಲಿ ಭಾಗವಹಿಸುವವರು ಎಸ್ಎಲ್ ರಮೇಶ್ ಪ್ರಸಾದ್.
ಕೆಲವರೇ, ಈ ದಿನ ನಾವು ಭದ್ರಾವತಿ ನಗರದ ಪೌರಾಯುಕ್ತರಾದಂತಹ ಪ್ರಕಾಶ್ ಚನ್ನಪ್ಪನವರ್ ಇವರೊಂದಿಗೆ, ಹಾಗೇನೆ ಇವರ ಜೊತೆಗೆ ಭದ್ರಾವತಿ ನಗರಸಭೆಯ ಕಂದಾಯ ಅಧಿಕಾರಿಗಳಾದಂತಹ ಎಂ ಎಸ್ ರಾಜ್ಕುಮಾರ್ ಇವರೊಂದಿಗೆ ಮುಂಬರುವ ಚುನಾವಣೆಗಳಲ್ಲಿ, ಅಂದರೆ ಇದೇ ಏಳರಂದು ನಡೆಯುವ ಚುನಾವಣೆಗಳಲ್ಲಿ ಮತಗಟ್ಟೆಗಳಲ್ಲಿ ಮತದಾರರಿಗೆ ಸಿಗುವ ಸೌಲಭ್ಯಗಳ ಕುರಿತು ಮಾತನಾಡೋಣಂತೆ. ಈಗಾಗಲೇ ನಾನು ನಮ್ಮ ಕೇಳುಗರಿಗೆ ಹೇಳಿದ್ದೀನಿ ಯಾವುದ್ರ ಕುರಿತು ಮಾತನಾಡ್ತೀವಿ, ಯಾರ ಜೊತೆಗೆ ಮಾತಾಡ್ತೀವಿ ಅಂತ. ತಮ್ಮಿಬ್ಬರಿಗೂ ನಮ್ಮ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತೇನೆ, ನಮ್ಮ ಸಂಸ್ಥೆಯ ಪರವಾಗಿ ಹಾಗೆ ನಮ್ಮ ಕೇಳುಗರ ಪರವಾಗಿ.
ನಮಸ್ತೆ.
ನಮಸ್ಕಾರ
ಪ್ರಕಾಶ್ ಚೆನ್ನಪ್ಪನವರು ಸರ್, ತಾವು ಹೇಳಿ, ಪೌರಾಯುಕ್ತರಾಗಿ ತಾವು ಮತಗಟ್ಟೆಗಳಲ್ಲಿ ಮತದಾರರಿಗೆ ಸಿಗುವ ಸೌಲಭ್ಯಗಳು ಏನೇನು?
ಎಲ್ರಿಗೂ ನಮಸ್ಕಾರಗಳು. ಹದಿನಾಲ್ಕು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಸಾರ್ವತ್ರಿಕ ಚುನಾವಣೆ ಭದ್ರಾವತಿ ವಿಧಾನಸಭಾ ನೂರ ಹನ್ನೆರಡು ಇದು ಒಂದು ಶಿವಮೊಗ್ಗ ಲೋಕಸಭೆ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತದೆ. ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಒಟ್ಟು ಒಂದು ನೂರ ನಲವತ್ನಾಲ್ಕು ಮತಗಟ್ಟೆಗಳಿದ್ದಾವೆ. ಇದರಲ್ಲಿ ಈಗಾಗಲೇ ನಾವು ಮೂವತ್ತೈದು ಮತಗಟ್ಟೆಯಲ್ಲಿ ಮತದಾನ ಕಡಿಮೆಯಾಗಿದೆ ಅಂತ ತಿಳ್ಕೊಂಡು ಅನೇಕ ಕಾರ್ಯಕ್ರಮ ಹಮ್ಮಿಕೊಂಡು ಮತದಾನ ಜಾಗೃತಿ ಕಾರ್ಯಕ್ರಮ ಮಾಡಿ ಮತದಾನದಲ್ಲಿ ಒಂದು ಅವೇರ್ನೆಸ್ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಅದರಲ್ಲಿ ಈ ಸಾರಿ ನಗರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ನೂರ ನಲವತ್ನಾಲ್ಕು ಮತಗಟ್ಟೆಗಳಲ್ಲಿ ನಾವು ಮತದಾರರಿಗೆ ಕುಡಿಯುವ ನೀರಿನ ಸೌಲಭ್ಯ, ಶೌಚಾಲಯ ವ್ಯವಸ್ಥೆ, ಈ ಸರಿ ಬಿಸಿಲು ಜಾಸ್ತಿ ಇರುವುದರಿಂದ ಅನೇಕ ಕಡೆಗಳಲ್ಲಿ ನಾವು ಶಾಮಿಯಾನದ ವ್ಯವಸ್ಥೆ ಮಾಡಿದ್ದೀವಿ. ಹಾಗೂ ರ್ಯಾಂಪ್ಗಳನ್ನು, ಅಂದರೆ ವಯಸ್ಸಾದವರು ಬಂದಪ್ಪ ಅಂದರೆ ವೀಲ್ ಚೇರ್ ಹತ್ತು ತಳ್ಕೊಂಡು ಕುಂದಿರ್ಸ್ಕೊಂಡು ಬಂದರೆ ಅವರಿಗೆಲ್ಲ ರ್ಯಾಂಪನ್ನು ವ್ಯವಸ್ಥೆ ಮಾಡಿದ್ದೀವಿ. ತೀರಾ ನಾವು ಯಾರು ಮತಗಟ್ಟೆ ಬರೋಕ್ಕಾಗೋದಿಲ್ಲ ಅಂಥವರಿಗೆ ವೆಹಿಕಲ್ ವ್ಯವಸ್ಥೆ ಸಹ ನಾವು ಮಾಡೋ ಅವಕಾಶ ಮಾಡಿಕೊಂಡಿದ್ದೀವಿ.
ಈಗಾಗಲೇ ತಾವು ಒಂದು ಪದವನ್ನು ಬಳಸಿದ್ರಿ, ಯಾರು ಮತಗಟ್ಟೆಗೆ ಬರೋಕ್ಕಾಗೋದಿಲ್ಲ ಅವರಿಗೆ ವಾಹನ ಸೌಲಭ್ಯ ಕೂಡ ಮಾಡಿದ್ದೀವಿ ಅಂತ.
ಹೌದು ಸರ್,
ಇದ್ರ ಕುರಿತು ಒಂದು ಸ್ವಲ್ಪ ವಿಶದವಾಗಿ ತಿಳ್ಕೊಬೋದೇ ನಾವು?
ಹೌದು ಸರ್. ಹೇಗಪ್ಪ ಅಂದರೆ ಈ ಸರಿ ಚುನಾವಣೆಯಲ್ಲಿ ಎಂಬತ್ತೈದು ಪ್ಲಸ್ ವರ್ಷ ಅಂತ ಮತದಾರರಿಗೆ ಹಾಗೂ ವಿಕಲಚೇತನ ಮತದಾರರಿಗೆ ನಾವು ಈಗಾಗಲೇ ಪ್ರತಿ ಮನೆಗೆ ಹೋಗಿಬಿಟ್ಟು ಅವರು ಏನು ನಮಗೇನು ಅರ್ಜಿ ಕೊಟ್ಟಿದ್ರು, ನಾವು ಹೋಟಿಂಗ್ಗೆ ಬರೋದಿಲ್ಲ, ನಮ್ಮ ಅಲ್ಲೇ ಬಂದು ನಮ್ಮ ಮತ ಹಾಕ್ಸಿ ಅಂತೇಳಿ ಅವ್ರ ಮನೆ ಮನೆಗೆ ಹೋಗಿಬಿಟ್ಟು ನಾವು ಈಗಾಗಲೇ ಮತದಾನ ಮಾಡ್ಕೊಂಡ್ಬಂದಿದ್ವಿ. ಇನ್ನು ಉಳಿದಂಥವ್ರು ಯಾರು ಇದ್ನಪ್ಪ ಅಂದರೆ ಅವರು ಮತಗಟ್ಟೆ ಬರಲಿಕ್ಕೆ ವ್ಯವಸ್ಥೆ ಮಾಡಿದ್ವಿ ಸರ್.
ಏನಿದು ಮತಗಟ್ಟೆಗೆ ಬರುವ ವ್ಯವಸ್ಥೆ ಮಾಡಿದ್ದೀವಿ ಅಂದರೆ ಏನರ್ಥ? ಯಾವ ರೀತಿ ಮಾಡಿದ್ದೀರಿ?
ಅಂದರೆ ವಾಹನ ಸೌಲಭ್ಯ ನಾವು ಮಾಡಿದ್ದೀವಿ ಅಂತ ಮಾಡಿ ಸರ್.
ಈ ವಾಹನವನ್ನು ಹೇಗೆ ಅವರು ಉಪಯೋಗಿಸ್ಕೋಬೋದು? ಯಾರಿಗೆ ಹೇಳಬೇಕು ಅವರು?
ನಗರಸಭೆಗೆ ಹೇಳಿದ್ನಪ್ಪ ಅಂದರೆ ಅಥವಾ ಆ ಬೂತ್ನಲ್ಲಿ ಬೇಲೂರಿಗೆ ಹೇಳಿದ್ನಪ್ಪ ಅಂದರೆ ಅವ್ರ ಮುಖಾಂತರ ನಮಗೆ ಇಂಟಿಮೇಷನ್ ಬರ್ತದೆ, ನಾವು ಅಲ್ಲೊಂದು ವೆಹಿಕಲ್ ಕಳಿಸ್ಕೊಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಹಾಂ, ಅವ್ರಿಗೆ ಕರ್ಕೊಬಂದು ಅವ್ರಿಗೆ ಮತದಾನ ಮಾಡಿಸಲಿಕ್ಕೆ ವ್ಯವಸ್ಥೆ ಮಾಡ್ತೀರಿ.
ಕರ್ಕೊಬಂದು ಮತ ವ್ಯವಸ್ಥೆ ಮಾಡ್ತೀವಿ.
ತಾವು ಇನ್ನೊಂದು ಪದವನ್ನು ಹೇಳಿದ್ರಿ, ಮೂವತ್ತೈದು ಮತಗಟ್ಟೆಗಳಲ್ಲಿ ಕಡಿಮೆ ಮತದಾನವಾಗಿದ್ದರ ಪ್ರಯುಕ್ತ ಅದಕ್ಕಾಗಿ ವಿಶೇಷ ಪ್ರಯತ್ನಗಳನ್ನು ಮಾಡಲಾಗಿದೆ ಅನ್ನುವಂಥ ಒಂದು ಹೇಳಿದ್ರಿ ಅಲ್ವೇ? ಏನಿದು ವಿಶೇಷ ಪ್ರಯತ್ನ, ಏನು ಮಾಡಿದ್ರಿ?
ಈಗ ಕಳೆದ ಚುನಾವಣೆಯಲ್ಲಿ ಅತಿ ಕಡಿಮೆ ಮತದಾನ ಆಗಿರ್ತಕ್ಕಂತಹ ಮತಗಟ್ಟೆಗಳನ್ನು ನಾವು ಗುರುತಿಸಿ ಒಟ್ಟು ಅದರಲ್ಲಿ ಮೂವತ್ತೈದು ಮತಗಟ್ಟೆಗಳಲ್ಲಿ ಕಡಿಮೆ ಮತದಾನ ಆಗಿತ್ತು. ಆ ಹಿನ್ನೆಲೆಯಲ್ಲಿ ಆ ಮತಗಟ್ಟೆಗಳ ವ್ಯಾಪ್ತಿನಲ್ಲಿ ಹೆಚ್ಚಿನ ಜನಜಾಗೃತಿ ಉಂಟು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹಲವು ಕಾರ್ಯಕ್ರಮಗಳು, ಬೀದಿ ನಾಟಕಗಳಿರ್ಬೋದು ಅಥವಾ ಅಲ್ಲಿರ್ತಕ್ಕಂಥ ಮತದಾರಗಳನ್ನು ಸಂಘಟಿಸ್ಬಿಟ್ಟು ಅವರಿಗೆ ಅವೇರ್ನೆಸ್ ಮೂಡಿಸುವಂಥ ಕಾರ್ಯಕ್ರಮಗಳಿರ್ಬೋದು, ಅಥವಾ ಮತದಾರನ ತೊಡಗಿಸ್ಕೊಂಡು ಅವರಿಗೆ ಮತದಾನದ ಅರಿವನ್ನು ಉಂಟು ಮಾಡುವಂಥ ಒಂದು ಕಾರ್ಯಕ್ರಮಗಳಿರ್ಬೋದು. ಸೊ ಇವೆಲ್ಲವುಗಳನ್ನು ಕೂಡ ನಮ್ಮ ನಗರಸಭೆ ವತಿಯಿಂದ ನಮ್ಮ ಪೌರಾಯುಕ್ತರ ನಿರ್ದೇಶನದ ಮೇರೆಗೆ ನಾವು ಆ ಒಂದು ಸ್ವೀಪ್ ಕಾರ್ಯಕ್ರಮವನ್ನ ಮಾಡಿದ್ದೇವೆ. ಅದರಿಂದ ಹೆಚ್ಚಿನ ಜನಜಾಗೃತಿ ಉಂಟಾಗಿದೆ. ನಾವೆಲ್ಲರೂ ಕೂಡ ಮತಗಟ್ಟೆಗೆ ಮೇ ಏಳರಂದು ಹೋಗ್ಬಿಟ್ಟು ನಾವು ಮತ ಹಾಕ್ಬೇಕು ಅನ್ನುವಂಥ ಒಂದು ಅವೇರ್ನೆಸ್ ಅವರಲ್ಲಿ ಬಂದಿದೆ ಅಂತೇಳಿ ನಾವಾದರೂ ಭಾವಿಸಿದ್ದೇವೆ. ಹಾಗಾಗಿ ಒಂದು ನಿರೀಕ್ಷೆ ಇಟ್ಕೊಂಡಿದ್ದೇವೆ. ಆ ಹಿಂದೆ ಏನು ಕಳೆದ ಬಾರಿ ಅತಿ ಕಡಿಮೆ ಮತದಾನ ಆದಂಥ ಮತಗಟ್ಟೆಗಳಲ್ಲಿ ಈ ಬಾರಿ ಹೆಚ್ಚಿನ ರೀತಿಯಲ್ಲಿ ಮತದಾನ ಆಗುತ್ತೆ ಅನ್ನುವಂಥ ಒಂದು ನಿರೀಕ್ಷೆನ ಇಟ್ಕೊಂಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ.
ಈಗ ರಾಜ್ಕುಮಾರ್ ಅವರೇ, ತಾವು ಒಬ್ಬ ಕಂದಾಯ ಅಧಿಕಾರಿಗಳಾಗಿ ಹೇಳಿದ್ರಿ ಈಗಾಗಲೇ, ಅದರಲ್ಲಿ ನಾವು ಮೂವತ್ತೈದು ಮತಗಟ್ಟೆಗಳಲ್ಲಿ ಕಡಿಮೆ ಮತದಾನವಾಗಿದ್ದನ್ನು ಅರಿತುಕೊಂಡು ಇದಕ್ಕಾಗಿ ವಿಶೇಷ ಪ್ರಯತ್ನಗಳನ್ನು ಮಾಡಿದ್ದೀವಿ ಅಂತ ಹೇಳಿದ್ರಿ. ಕಡಿಮೆ ಮತದಾನ ಯಾಕಾಗಿ ಆಗಿತ್ತು ಅಂತ ತಮ್ಮ ಒಂದು ಸಮೀಕ್ಷೆ ತಿಳಿಸ್ತದೆ.
ಕಡಿಮೆ ಮತದಾನ ಯಾಕೆ ಆಗಿತ್ತು ಅನ್ನುವಂಥ ಹಿನ್ನೆಲೆನ ನೋಡಿದಂಥ ಸಂದರ್ಭದಲ್ಲಿ ಆ ದಿನ ರಜಾ ಇರುವಂಥದ್ದನ್ನು ನಾವು ನೋಡ್ತೇವೆ. ಅವತ್ತು ಸರ್ಕಾರ ರಜಾವನ್ನು ಘೋಷಣೆ ಮಾಡ್ತದೆ. ಸೊ ಆ ಸಂದರ್ಭವನ್ನು ಬೇರೆ ಉದ್ದೇಶಕ್ಕೆ ಬಳಸ್ಕೋತಾರೆ ಅವರು. ಮತದಾನ ಇದು ನಮ್ಮ ಕರ್ತವ್ಯ, ನಾವು ಹೆಚ್ಚಿನ ರೀತಿ ಇದರಲ್ಲಿ ನಾವು ತೊಡಗಿಸ್ಕೊಂಡು ಮತದಾನವನ್ನು ಮಾಡಬೇಕು ಅನ್ನುವಂಥ ಕನಿಷ್ಠ ಪ್ರಜ್ಞೆ ಅನ್ನುವಂಥದ್ದು ಇಲ್ಲದೇನೆ ಅವ್ರೇನು ಮಾಡ್ತಾರೆ, ಬೇರೆ ಬೇರೆ ಉದ್ದೇಶಗಳಿಗೆ ಆ ರಜಾ ದಿನವನ್ನು ಬಳಕೆ ಮಾಡಿಕೊಂಡು ಸೊ ಮತದಾನವನ್ನು ಮಾಡೋದ್ರಲ್ಲಿ ಅವರು ವಿಫಲರಾಗ್ತಾರೆ. ಹಾಗೇನೆ ಅವರ ಇತರೆ ಕಾರ್ಯಗಳನ್ನು ಆ ದಿನ ಅವರು ಹಮ್ಮಿಕೊಳ್ತಾರೆ, ಈ ಮತದಾನವನ್ನು ಮರೆತು ಬಿಡ್ತಾರೆ. ಈ ಎಲ್ಲ ಒಂದು ಹಿನ್ನೆಲೆಯಲ್ಲಿ ಮತದಾನ ಮಾಡಲಿಕ್ಕೆ ಹೆಚ್ಚಿನ ಜನರು ಭಾಗವಹಿಸಲಿಕ್ಕೆ ಕೊರತೆ ಉಂಟಾಗಿದೆ ಅನ್ನುವಂಥದ್ದು ಹಿನ್ನೆಲೆ. ಆಮೇಲೆ ಕೆಲವೊಂದು ಕೂಲಿ ಕಾರ್ಮಿಕರು ಇರುವಂಥ ಏರಿಯಾಗಳಲ್ಲಿ ಕೂಡ ಮತದಾನ ಪ್ರಮಾಣ ಕಡಿಮೆ ಆಗಿದೆ ಅನ್ನುವಂಥದ್ದು. ಯಾಕಂದ್ರೆ ಅಲ್ಲಿ ನಮಗೆ ಒಂದು ದಿನ ಕೂಲಿ ಹೊರಟೋಗ್ತದೆ ಅನ್ನುವಂಥದ್ದು ಕೂಡ ಅಲ್ಲಿ ಪ್ರಮುಖವಾಗಿ ಗಣನೀಯವಾದಂಥ ಅಂಶ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಆ ಒಂದು ವಿಫಲತೆ ಕಾಣ್ತಾ ಇದೆ ಅಂತ ಭಾವಿಸ್ತೇವೆ.
ಹಾಗಾಗಿ ಈಗ ತಮಗೆ ಗೊತ್ತಾಗ್ಬಿಡ್ತು, ಅನೇಕರು ತಮ್ಮ ಮತದಾನದ ಕರ್ತವ್ಯವನ್ನು ನಿರ್ಲಕ್ಷಿಸಿದ್ದೇ ಇದಕ್ಕೆ ಕಾರಣ ಆಗಿದೆ ಅಂತ. ಜೊತೆಗೆ ಪಾಪ ಅವರ ಹೊಟ್ಟೆಪಾಡಿಗಾಗಿ ಅವರದ್ದು ಒಂದು ಆತಂಕ ಏನಿರ್ತದೆ ಅದು ಸಹ ಇದಕ್ಕೆ ಕಾರಣವಾಗಿದೆ ಅನ್ನೋದು ಗೊತ್ತಾಗಿದೆ. ಈಗ ಇದನ್ನು ನಿವಾರಿಸೋದ್ರಿಂದ ಈ ಬಾರಿ ಉತ್ತಮ ರೀತಿಯಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು ಈ ಮತದಾನದಲ್ಲಿ ಭಾಗವಹಿಸ್ತಾರೆ ಮತ್ತು ಮತದಾನದ ಪ್ರಮಾಣ ಏರ್ತದೆ ಅನ್ನೋದು ತಮ್ಮ ನಿರೀಕ್ಷೆ.
ಪ್ರಮಾಣದಲ್ಲಿ ಮತದಾನ ಮಾಡ್ತಾರೆ ಅಂತ.
ಸರಿ, ಮತದಾರರು ತಮ್ಮ ಮತದಾನದ ಕರ್ತವ್ಯ ಏನಿದೆ ಇದನ್ನು ನಿರ್ಲಕ್ಷಿಸಬಾರದು. ನಿರ್ಲಕ್ಷಿಸುವುದರಿಂದ ಮತದಾನದ ಒಟ್ಟಾರೆ ಪ್ರಮಾಣದ ಮೇಲೆ ಪರಿಣಾಮ ಬೀರ್ತದೆ. ಹಾಗೆಯೇ ಇದು ರಾಜಕೀಯ ಪರಿಸ್ಥಿತಿಯ ಮೇಲೂ ಪರಿಣಾಮ ಬೀರ್ತದೆ. ಹಾಗಾಗಿ ತಿರುಕೋತ ಬಂದು ನಮ್ಮಗಳ ಮೇಲೆ ಇದು ಪರಿಣಾಮ ಬೀರ್ತದೆ. ಇದನ್ನು ಅರ್ಥಕೋಬೇಕು ಅಲ್ವೇ?
ನಡ್ಕೋಬೇಕು.
ಈಗ
ಮತ ಚಲಾಯಿಸೋಕೆ ನಮ್ಮ ಸಂವಿಧಾನ ಎಲ್ಲರಿಗೂ ಕೊಟ್ಟಿದೆ.
ಹೌದೌದೌದು
ಅದಕ್ಕೆ ಕಾನೂನು ಎಲ್ಲರೂ ಕಡ್ಡಾಯವಾಗಿ ಅದು ಮತದಾನ ಮಾಡಬೇಕು.
ಹೌದು ಹೌದು ಹೌದು
ಯಾಕಂದರೆ ಇದು ಒಂದು ಓಟ್ನಿಂದ ಏನು ಬೇಕಾದ್ರೂ ಆಗ್ಬೋದು.
ನಿಜ ನಿಜ
ಅದಕ್ಕೆ ಎಲ್ಲರೂ ಪ್ರತಿಯೊಬ್ಬರು ಬಂದು ತಮ್ಮ ಕರ್ತವ್ಯ
ಈಗ ನಾವು ಯಾವುದೇ ಥರದ ಹಬ್ಬಗಳನ್ನು ಕುಟುಂಬದ ಸದಸ್ಯರೆಲ್ಲರೂ ಸೇರಿ ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತೇವೆ, ಅತ್ಯಂತ ಸಂತೋಷದಾಯಕವಾಗಿ ಆಚರಿಸ್ತೇವೆ.
ಹಾಂ ಹೌದು ನಿಜ
ಆ ರೀತಿ ಮತದಾನ ಅನ್ನೋದು ಕೂಡ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹಬ್ಬ.
ಒಂದು ಹಬ್ಬ.
ನಿಜ
ಇದರಲ್ಲಿ ನಾವೆಲ್ಲರೂ ಕೂಡ ರಾಷ್ಟ್ರದ ಒಬ್ಬ ಪ್ರಜೆಯಾಗಿ ನಾವೆಲ್ಲರೂ ಮತದಾನವನ್ನು ಕಡ್ಡಾಯವಾಗಿ ಮಾಡಬೇಕು, ಒಟ್ಟಾಗಿ ಸೇರಿ ಅನ್ನುವಂಥ ರೀತಿನಲ್ಲಿ ಮತದಾನದ ಹಬ್ಬವನ್ನು ಆಚರಿಸುವಂಥ ಪ್ರಕ್ರಿಯೆಯಲ್ಲಿ ನಾವೆಲ್ಲರೂ ನಾವು ತೊಡಗಿಸ್ಕೋಬೇಕು.
ಅದಕ್ಕೆ ಈ ಸರಿ ಚುನಾವಣೆ ಆಯೋಗ ಏನು ಘೋಷಣೆ ಬಂದರೆ ಚುನಾವಣಾ ಪರ್ವ ದೇಶದ ಗರ್ವ ಅಂತ. ಅದಕ್ಕೆ ಎಲ್ಲರೂ ಕಡ್ಡಾಯವಾಗಿ ಮತಗಟ್ಟೆಗೆ ಬಂದು ಮತದಾನ ಮಾಡಬೇಕು.
ನಿಜ ಮಾಡಬೇಕು.
ಅವತ್ತು ಏಳು ಗಂಟೆಯಿಂದ ಆರು ಗಂಟೆವರೆಗೆ ಸಮಯಾವಕಾಶ ಇದೆ. ಎಲ್ಲರೂ ತಪ್ಪದೇ ಬಂದು ಕಡ್ಡಾಯ ಮತದಾನ ಮಾಡಬೇಕು ಅಂತ ಅಲ್ಲಿ ನಾನು ಕೋರ್ತಾ ಇದ್ದೀನಿ.
ಸರಿ, ಈಗ ಪೌರಾಯುಕ್ತರೇ, ತಾವು ಮತದಾರರಿಗೆ ಏನೇನನ್ನು ಸೌಲಭ್ಯಗಳನ್ನು ಮಾಡಿದ್ದೀರಿ ಅನ್ನೋದ್ರ ಕುರಿತು ಒಂದು ಸ್ವಲ್ಪ ಹೇಳಿದ್ರಿ. ಈಗಾಗಲೇ ಶಾಮಿಯಾನ ಹಾಕಲಾಗಿದೆ, ಕುಡಿಯುವ ನೀರಿನ ವ್ಯವಸ್ಥೆ ಇದೆ ಅಂತೆಲ್ಲ ಹೇಳಿದ್ರಿ. ಸ್ವಲ್ಪ ವಿಶದವಾಗಿ ಹೇಳಿ, ಮತದಾರರಿಗೆ ಮತಗಟ್ಟೆಗೆ ಬಂದಾಗ ಏನೇನು ಸೌಲಭ್ಯಗಳು ಸಿಗುತ್ತೆ ಇದನ್ನೊಂದು ಸ್ವಲ್ಪ ಹೇಳಿ.
ಅದೇ ನಮ್ಮ ಮೊದಲನೇದಾಗಿ ಅಲ್ಲಿ ನೆರಳಿನ ವ್ಯವಸ್ಥೆ ಇಲ್ಲ ಅಂದರೆ ಈಗೆಲ್ಲ ನಾವು ಶಾಮಿಯಾನ ಹೇಳಿದ್ವಿ, ಶಾಮಿಯಾನ ಹಾಕ್ತಾರೆ. ಅಲ್ಲಿ ಕೂತ್ಕೊಳ್ಳೋಕ್ಕೆ ಕುರ್ಚಿ ವ್ಯವಸ್ಥೆ ಮಾಡಿದ್ದೀವಿ, ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ್ದೀವಿ. ತಾಯಿ ಮತ್ತು ಮಗು ಬಂತ ಬಂದರೆ ಅವರಿಗೆ ವಿಶ್ರಾಂತಿ ತಗೊಳ್ಳಿಕ್ಕೆ ಪಕ್ಕದಲ್ಲಿ ಒಂದು ವಿಶ್ರಾಂತಿ ಕೊಠಡಿಯನ್ನು ಅವಶ್ಯದಲ್ಲಿ ಅಲ್ಲಿ ನಾವು ಮಾಡ್ತಾಯಿದ್ವಿ. ಇನ್ನು ವೀಲ್ ಚೇರ್ ಅಂತ ಹೇಳಿದ್ದು ನಾನು, ಯಾರು ಹ್ಯಾಂಡಿಕ್ಯಾಪ್ಟ್ ಬಂದಪ್ಪ ಅಂದರೆ, ವಯಸ್ಸಾರು ಬಂದಪ್ಪ ಅಂದರೆ ವೀಲ್ ಚೇರ್ನಲ್ಲಿ ಕುಂದಿಸ್ಕೊಂಡು ಹೋಗಿ ಮತದಾನ ಮಾಡುವಂಥ ಒಂದು ಅವಕಾಶ ಇದೆ ಇದೆ
ಹ್ಞೂ ಇದೆ. ಹಾಂ, ಆಮೇಲೆ ತಾವು ಈಗಾಗಲೇ ಹೇಳಿದ್ರಿ, ತುಂಬ ಹಿರಿಯರಾದಂತಹ ನಾಗರಿಕರಿಗೆ ಎಂಬತ್ತೈದು ವರ್ಷಗಳ ಮೇಲ್ಪಟ್ಟು ಇರುವಂಥವರಿಗೆಲ್ಲ ಈಗಾಗಲೇ ಮತದಾನ ನಾವು ಮನೆಗಳಲ್ಲೇ ಹೋಗಿ ತಗೊಂಡು ಬಂದಿದ್ದೀವಿ.
ಆಗಿದೆ. ಬಂದಿದೆ
ಅದಲ್ಲದೇ ಇನ್ನು ಉಳಿದಂಥ ಇರುವಂತಹ ವಯೋವೃದ್ಧರಿಗೆ ಸಹ ಇದರಲ್ಲಿ ಅನೇಕ ರೀತಿಯ ಒಂದು ಸೌಲಭ್ಯಗಳನ್ನು ನಾವು ಮಾಡ್ತೀವಿ ಅಂತ. ಹೆಚ್ಚಿನ ವಯಸ್ಸಾಗಿರುವಂಥವರಿಗೆ, ಅಶಕ್ತರಾಗಿರುವಂಥವರಿಗೆ ಏನಾದರೂ ಮತದಾನ ಮಾಡಬೇಕಾದಾಗ ಸರತಿ ಸಾಲಿನಲ್ಲಿ ನಿಂತ್ಕೊಳ್ಳುವಂತಹ ಒಂದು ಸಂದರ್ಭದಲ್ಲಿ ಅವರಿಗೆ ಬೇರೆ ಏನಾದರೂ ವ್ಯವಸ್ಥೆ
ಇಲ್ಲ, ನೇರವಾಗಿ ಅವರಿಗೆ ಕರ್ಕೊಂಡು ಡೈರೆಕ್ಟಾಗಿ ಅವರಿಗೆ ಮತದಾನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ.
ಅಲ್ವೇ?
ದುರ್ಬಲ ಮತದಾರರು ಅಂತೇಳಿ ಏನು ಪರಿಗಣಿಸ್ತೀವಲ್ಲ, ಅವ್ರಿಗೆ ಒಂದು ಪ್ರಿಯಾರಿಟಿ, ಆದ್ಯತೆಯನ್ನು ಕೊಟ್ಬಿಟ್ಟು ಮತದಾನ
ಹಾಂ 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 ಹಾಂ
ಮತದಾನ ಮಾಡಿ
ಮಾಡಿಸ್ಲಿಕ್ಕೆ ಅವಕಾಶವನ್ನು ಕೊಡ್ತೀವಿ.
ಅವಕಾಶ ಇದೆ.
ಇದೆ
ಇದನ್ನು ಕೇಳುಗರು ಮರಿಬಾರ್ದು, ಅಂದರೆ ಮತದಾರರು ಮರಿಬಾರ್ದು.
ಬಾಜು ಬಾರಿ ಬಾಜು
ಸರಿ, ಇನ್ನು ಮತದಾರ ಮುಖ್ಯ, ಹಾಗೆಯೇ ಸಿಬ್ಬಂದಿ ಸಹ ಮುಖ್ಯ. ಪಾಪ ಅವ್ರು ಬೆಳಗಿಂದ ಸಾಯಂಕಾಲ ತನಕನೂ ಅಲ್ಲಿದ್ದು ಕೆಲಸ ಮಾಡುವಂಥವ್ರು, ಅವರಿಗೆ ಏನೆಲ್ಲ ಇಲ್ಲಿ ಸೌಲಭ್ಯಗಳು ಉಂಟು ಮಾಡಿರ್ತೀರಿ ತಾವು?
ಮಾಡಿ ಸರ್. ಪ್ರತಿಯೊಂದು ಮತಗಟ್ಟೆಗೆ ಮತಗಟ್ಟೆ ಅಧಿಕಾರಿ, ಮೊದಲೇ ಮತಗಟ್ಟೆ ಅಧಿಕಾರಿ, ಒಟ್ಟು ಐದು ಜನ ಸಿಬ್ಬಂದಿ ಇರ್ತಾರೆ. ಒಬ್ಬರು ಪೊಲೀಸ್ ಇರ್ತಾರೆ, ಒಬ್ಬರು ಡಿ ಗ್ರೂಪ್ ನೌಕರರು ಇರ್ತಾರೆ. ಅವರಿಗೆಲ್ಲೆಲ್ಲ ಉಳ್ಕೊಳಕ್ಕೆಲ್ಲ ವ್ಯವಸ್ಥೆ ಮಾಡ್ತೀವಿ. ಮತ್ತು ಬಿಸಿ ಊಟ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಅವರಿಗೆ ಅಲ್ಲೇ ತಿಂಡಿ, ಊಟ, ಟೀ ಕೊಡಲಿಕ್ಕೆ ನಾವು ಎಲ್ಲ ವ್ಯವಸ್ಥೆ ಮಾಡಿದ್ವಿ.
ಹ್ಞೂ ಹ್ಞೂ
ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಲಯ ವ್ಯವಸ್ಥೆ ಮತ್ತು ಜಳಕದ ವ್ಯವಸ್ಥೆ ಎಲ್ಲ ಅಲ್ಲಿ ಫೆಸಿಲಿಟಿ ಅನುಕೂಲವಾಗಿ ನಾವೆಲ್ಲ ವ್ಯವಸ್ಥೆ ಮಾಡಿರ್ತೀವಿ ಸರ್.
ಸರಿ ಸರಿ. ಹ್ಞೂ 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 ಈ ಬಾರಿಯ ಒಂದು ಮತದಾನದ ದಿನ ಏನಿದೆ ಇದು ಸರಿಯಾದ ಮಠಮಠ ಬೇಸಿಗೆನಲ್ಲಿ ಬಂದಿರುವಂಥದ್ದು. ಜೊತೆಗೆ ಈ ಬಾರಿಯ ಬೇಸಿಗೆ ಸಹ ಬಹಳ ಘೋರವಾಗಿದೆ ಅಲ್ವೇ?
ಗೌರವ. ಹೌದು ಸರ್.
ಈ ಹಿನ್ನೆಲೆಯಲ್ಲಿ ಏನೆಲ್ಲ ಸ್ವಲ್ಪ ಹೆಚ್ಚಿನ ಸೌಲಭ್ಯಗಳು ಬೇಕಾಗಬಹುದು ಅಂತ ತಮ್ಗನ್ಸುತ್ತೆ ಮತ್ತು ಏನೆಲ್ಲ ಹೆಚ್ಚಿನ ಸೌಲಭ್ಯಗಳನ್ನು ಮಾಡಲಾಗಿದೆ ಕೂಡ?
ನಾವು ಹೇಳಿದಲ್ಲ, ಇದು ಶಾಮಿಯಾನ ಅಂತ ಅವಶ್ಯ ಇದ್ದಿಲ್ಲ.
ಹ್ಞೂ ಹ್ಞೂ
ಶಾಮಿಯಾನ ಎಲ್ಲೆಲ್ಲಿದೆ ಎಲ್ಲ ಎಲ್ಲ ಕಡೆನೂ ಇತ್ತು. ಜನರು ಯಾವುದೇ ಮತದಾರರಿಗೆ ಬಂದ್ರಪ್ಪ ಅಂದರೂ ಯಾವುದೇ ತೊಂದರೆ ಆಗಿರಬಾರ್ದು.
ಪ್ರತಿ ಮತಗಟ್ಟೆಯಲ್ಲೂ ಕೂಡ ಸಮರ್ಪಕವಾದಂಥ ನೆರಳಿನ ವ್ಯವಸ್ಥೆ ಮಾಡಿದ್ದೀವಿ.
ಗಟ್ಟೆಗೂ ಶಾಮಿಯಾನ ಮಾಡಿದ್ವಿ,
ನೆರಳು ಈ ಸಂದರ್ಭದಲ್ಲಿ ಬಹಳ ಮುಖ್ಯ ಆಗ್ತದೆ ಮತದಾರರು ಬಂದಂಥ ಸಂದರ್ಭದಲ್ಲಿ.
ನಿಜ ನಿಜ.
ಅದಕ್ಕೆ ಶಾಮಿಯಾನಗಳು ಇಲ್ಲಿ ಬೇಕು ಅನ್ನುವಂಥ ಕಡೆಗೆ ಶಾಮಿಯಾನಗಳನ್ನು ಅಳವಡಿಸಿದ್ದೀವಿ. ಆ ಸ್ಕೂಲ್ ಕಾರಿಡಾರ್ಗಳಲ್ಲಿ ನೆರಳು ಎಷ್ಟು ಮಟ್ಟಿಗೆ ಬೀಳ್ತದೆ ಪ್ರಮಾಣ ಅನ್ನುವಂಥದ್ದನ್ನು ನೋಡಿಬಿಟ್ಟು ಸೂಕ್ಷ್ಮವಾಗಿ ಗಮನಿಸ್ಬಿಟ್ಟು ಅಲ್ಲಿ ಶಾಮಿಯಾನಗಳನ್ನು ಅಳವಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ.
ಅಂದರೆ ನೆರಳಿನ ವ್ಯವಸ್ಥೆ ಆಗಿದೆ,
ಎಸ್,
ವ್ಯವಸ್ಥೆ ಆಗಿದೆ,
ನೀರಿನ ವ್ಯವಸ್ಥೆ ಆಗಿದೆ, ಆದ್ಯತೆ ಕೂಡ ಇರ್ತದೆ.
ಹೌದು ಹೌದು.
ಲೈಟಿನ ವ್ಯವಸ್ಥೆ ಇರ್ತದೆ.
ಹಾಂ, ಜೊತೆಗೆ ಮತದಾರರ ಕರ್ತವ್ಯ ಕೂಡ ಆಗಿದೆ. ಹಾಗಾಗಿ ತಪ್ಪದೆ ಮತದಾನವನ್ನು ಮಾಡಬೇಕು ಅಂತ.
ಮತದಾನ ಮಾಡಲೇಬೇಕು.
ಇದಲ್ಲದೆ ಇನ್ನೂ ಉಳಿದಂತೆ ವಿಶೇಷವಾಗಿ ಈ ಬಾರಿ ಮಾಡಲಾಗಿರುವಂತಹ ವ್ಯವಸ್ಥೆ ಅನ್ನುವಂಥದ್ದು ಯಾವ್ದಾದ್ರು ಇತ್ತಾ?
ನಮ್ಮಲ್ಲಿ ನೂರ ನಲವತ್ನಾಲ್ಕು ಮತಗಟ್ಟೆಯಲ್ಲಿ ಐದು ಮತಗಟ್ಟೆಯಲ್ಲಿ ವಿಶೇಷವಾದ ಒಂದು ಸೌಲಭ್ಯ ಮಾಡಿದ್ವಿ ಸರ್.
ಹಾಂ
ಅದರಲ್ಲಿ ಮೂರು ಮತಗಟ್ಟೆ ಸಖಿ ಮತಗಟ್ಟೆ ಅಂತ.
ಹಾಂ
ಅದರಲ್ಲಿ ಆ ಮತಗಟ್ಟೆ ಸಂಖ್ಯೆ ನೂರ ಹತ್ತು, ನೂರ ಮೂವತ್ತೇಳು, ನೂರ ಅರವತ್ತೊಂದು, ಇವು ಮೂರು ಸಖಿ ಮತಗಟ್ಟೆ. ಆ ಒಂದು ಮತಗಟ್ಟೆಗಳಲ್ಲಿ ವಿಶೇಷವಾಗಿ ನಾವು ಫೈಟಿಂಗ್ ವ್ಯವಸ್ಥೆ ಮಾಡ್ತೀವಿ.
ಮಹಿಳಾ ಮತದಾರರು ಯಾವ ಒಂದು ಮತಗಟ್ಟೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಾರೆ ಅಂಥ ಮತಗಟ್ಟೆಗಳು ನಮ್ಮಲ್ಲಿ ಮೂರು ಸಿಕ್ಕಿದೆ.
ಹ್ಞೂ ಹ್ಞೂ.
ಆ ಮೂರು ಮತಗಟ್ಟೆಗಳನ್ನು ಸಖಿ ಮತಗಟ್ಟೆಗಳು ಅಂತೇಳಿ ಅದನ್ನು ಡಿಕ್ಲೇರ್ ಮಾಡ್ಕೊಂಡಿದ್ದೀವಿ. ಅಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆ ಕೊಟ್ಟು ಮಹಿಳಾ ಸಿಬ್ಬಂದಿನೇ ಅಲ್ಲಿ ನಿಯೋಜಿಸ್ಬಿಟ್ಟು ಮತ್ತೆ ಮಹಿಳೆಯರಿಗೆ ಒಂದು ಮತದಾನ ಮಾಡಲಿಕ್ಕೆ ಒಂದು ಆಕರ್ಷಣೀಯವಾಗಿ ಆ ಕೇಂದ್ರ ಕಾಣೋ ರೀತಿನಲ್ಲಿ ಸಖಿ ಮತದಾನವನ್ನು ಅಲಂಕೃತಗೊಳಿಸ್ಬಿಟ್ಟು ಅಲ್ಲಿ ಒಂದು ಮಹಿಳಾ ಮತದಾರರು ಮತದಾನ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ.
ಇನ್ನು ಪ್ರಥಮ ಬಾರಿಗೆ ತಮ್ಮ ಮತವನ್ನು ಚಲಾಯಿಸುವಂತಹ ಯುವ ಮತದಾರರಿಗೆ ಅಂಥವ್ರಿಗೆಲ್ಲರಿಗೂ ಏನು ತಾವು ಸೌಲಭ್ಯಗಳನ್ನು ಮಾಡಿರ್ತೀರಿ, ಯಾವ ರೀತಿ ಅವ್ರನ್ನ ಆಕರ್ಷಿಸಲಿಕ್ಕೆ ತಾವು ಪ್ರಯತ್ನ ಮಾಡ್ತೀರಿ?
ಯುವ ಮತದಾರರು ಭಾಳ ಹುರುಪಿಂದ ಇರ್ತಾರೆ.
ಹೌದು.
ಈಗಾಗಲೇ ಅವರಿಗೆಲ್ಲ ಅವೇರ್ನೆಸ್ ಕಾರ್ಯಕ್ರಮ ಮಾಡಿದ್ವಿ.
ಹಾಂ ಹಾಂ
ಅಂದರೆ ಮತಗಟ್ಟೆಗೆ ಹೋಗಿ ಯಾವ ಥರ ಹಾಕಬೇಕು, ಮಿಷನ್ ಯಾವ ಥರ ಇರ್ತದೆ, ಇ ವಿ ಎಮ್ ಅಂದರೆ ಏನು, ಬ್ಯಾಲೆಟ್ ಯೂನಿಟ್ ಅಂದರೆ ಏನು, ಕಂಟ್ರೋಲ್ ಯೂನಿಟ್ ಏನು, ಈಗಾಗಲೇ ನಾವೆಲ್ಲ ಅನೇಕ ವಾರ್ಡ್ ವೈಸ್ ಕಾರ್ಯಕ್ರಮ ಮಾಡಿ ಅವೇರ್ನೆಸ್ ಕಾರ್ಯಕ್ರಮ ಮಾಡಿದ್ವಿ. ಅದಕ್ಕೆ ಅವರಿಗೆ ಭಾರಿ ಹುರುಪು ಇರ್ತದೆ, ನಾವು ಬಂದು ಮೊದಲೇ ದಾರಿ ಮತದಾನ ಮಾಡಬೇಕು ಅಂತೇಳಿ. ಅವರು ತಮ್ಮ ಮತದಾನ ಮಾಡಬೇಕಂದ್ರೆ ಮುಖ್ಯವಾಗಿ ಮತದಾರ ಗುರುತಿನ ಚೀಟಿ ತರಬೇಕು. ಅದು ಇಲ್ಲಪ್ಪ ಅಂದರೆ ನಾ ಸರ್ಕಾರ ಏನು ಘೋಷಣೆ ಮಾಡಿದೆ ಹನ್ನೊಂದು ಯುವದ ಏನು ಯುವದವೋ ಅದರಲ್ಲಿ ಯಾವ್ದಾದ್ರು ಒಂದು ಪ್ರೂಫ್ ತಂದು ನಾವು ನಮ್ಮ ಪ್ರೂಫ್ ಐಡೆಂಟಿಫೈ ಮಾಡಿ ಮತದಾನ ಮಾಡಲಿಕ್ಕೆ ಅವಕಾಶ ಇದೆ.
ಹಾಂ. ಈಗ ತಾವು ಹೇಳಿದ್ರಿ ಈ ರೀತಿಯ ಗುರುತಿನ ನಾವು ತಗೊಬರ್ಬೇಕಾಗತ್ತೆ ಮೊದಲನೇ ಬಾರಿ ಮತದಾನ ಮಾಡುವಂಥವ್ರು ಸೊ ವಿಶೇಷವಾಗಿ ಅಂತ. ಇದನ್ನು ಒಂದು ಸ್ವಲ್ಪ ನಮ್ಮ ಕೇಳುಗರಿಗೆ ತಿಳಿಸ್ಕೊಡ್ಬೋದೇ, ಯಾವ್ಯಾವ ರೀತಿಯ ಗುರುತಿನ ಸೌಲಭ್ಯಗಳನ್ನು ನಾವು ಇಲ್ಲಿ ಮತದಾನದ ಸಮಯದಲ್ಲಿ ಉಪಯೋಗಿಸ್ಕೋಬಹುದು ಅಂತ?
ಹನ್ನೊಂದು ಗುರುತಿನ ಚೀಟಿಗಳಲ್ಲಿ ಯಾವುದಾದ್ರೂ ಒಂದು ಗುರುತಿನ ಚೀಟಿನ ತಂದರೆ ಅವರಿಗೆ ಮತದಾನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಲಾಗ್ತದೆ.
ಹಾಂ
ಸಾಮಾನ್ಯವಾಗಿ ಎಪಿಕ್ ಕಾರ್ಡನ್ನು ಇಶ್ಯೂ ಮಾಡಿರ್ತೇವೆ.
ಹ್ಞೂ
ಮತದಾರ ಗುರುತಿನ ಚೀಟಿಯನ್ನು ಪ್ರತಿ ಮತದಾರನಿಗೂ ಕೂಡ ಮತದಾರರಿಗೂ ಕೂಡ ನೀಡಿರ್ತೇವೆ.
ಹ್ಞೂ ಹ್ಞೂ ವೋಟರ್ಸ್ ಕಾರ್ಡ್ ಅಂತಾರಲ್ಲ ಅದು.
ಸೊ ವೋಟರ್ಸ್ ಕಾರ್ಡ್ ಅಂತೀವಲ್ಲ ಅದು.
ಹಾಂ ಹಾಂ ಹಾಂ
ಸೊ ಅದನ್ನ ತಗೊಂಬಂದ್ರೆ ಸೊ ಬೇರೆ ಯಾವುದು ಬೇಕಾಗಲ್ಲ.
ಹಾಂ ಬೇಕಾಗಲ್ಲ.
ಸೊ ಇನ್ ಕೇಸ್ ಆ ಆ ವೋಟರ್ ಕಾರ್ಡ್ ಏನಿದೆಯಲ್ಲ ಅದು ಎಪಿಕ್ ಕಾರ್ಡ್ ಇಲ್ಲದೆ ಇದ್ದಂಥ ಪಕ್ಷದಲ್ಲಿ ಅವರು ಹನ್ನೊಂದು ಇತರೆ ಗುರುತಿನ ಚೀಟಿಗಳಲ್ಲಿ ಯಾವುದಾದ್ರೂ ಒಂದನ್ನು ಪ್ರೊಡ್ಯೂಸ್ ಮಾಡಿದರೆ ಸಾಕಾಗ್ತದೆ.
ಸರಿ.
ಆ, ಉದಾಹರಣೆಗೆ ಡ್ರೈವಿಂಗ್ ಲೈಸೆನ್ಸ್ ಇರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, ಅಥವಾ ಬ್ಯಾಂಕ್ ಪಾಸ್ ಪುಸ್ತಕ ಇರ್ಬೋದು, ಅಥವಾ
ಹ್ಞೂ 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 ಹ್ಞೂ
ಪಾಸ್ಪೋರ್ಟ್ ಆಗಿರ್ಬೋದು.
ಪಾಸ್ಪೋರ್ಟ್ ಇರ್ಬೋದು.
ಹ್ಞೂ ಹ್ಞೂ
ಈ ಥರ ಯಾವುದಾದ್ರೂ ಒಂದು ಹನ್ನೊಂದು ಡಾಕ್ಯುಮೆಂಟ್, ಅದರಲ್ಲಿ ಯಾವುದಾದ್ರೂ ಒಂದನ್ನು ತಂದರೂ ಕೂಡ ಅವರನ್ನು ನಾವು ಮತದಾನ ಮಾಡಲಿಕ್ಕೆ ಅಲೋ ಮಾಡಲಿಕ್ಕೆ ಅವಕಾಶ ಇದೆ.
ಮತದಾರರ ಗುರುತಿನ ಚೀಟಿ ನನ್ನ ಹತ್ರ ಇಲ್ಲ, ಹಾಗಾಗಿ ನಾನು ಅಲ್ಲಿಗೆ ಹೋಗೋದು ಬೇಡ ಅಂತ ಆತಂಕ ಪಡೋದು ಬೇಡ.
ಬೇಡ.
ಇನ್ನು ಮುಖ್ಯವಾಗಿ ನಮಗೆ ಕಾಡುವಂಥ ಪ್ರಶ್ನೆ, ಯಾವ ಸಮಯದಿಂದ ಯಾವ ಸಮಯದವರೆಗೆ ಇರುತ್ತೆ?
ಸರ್, ಬೆಳಗ್ಗೆ ಏಳು ಗಂಟೆಯಿಂದ ಸಾಯಂಕಾಲ ಆರು ಗಂಟೆಗೆ ಅಂದ್ಬಿಟ್ಟು.
ಬೆಳಗ್ಗೆ ಏಳರಿಂದ ಸಂಜೆ ಆರರವರೆಗೆ.
ಆರ ಮಟ್ಟ
ನಡುವೆ ಯಾವುದೇ ರೀತಿಯಿಂದನೂ ತೊಡಕಿರೋದಿಲ್ಲ.
ಇರೋದಿಲ್ಲ ಇರೋದು.
ಸುಮ್ಮನೆ ನಿಮಗೆ ಯಾವ ಸಮಯಕ್ಕೆ ಮನಸ್ಸು ಬರ್ತದೋ ಆಗ ಹೋಗಿ ಇದನ್ನು ಮುಗಿಸಿ ಅಲ್ವೇ?
ಅದಕ್ಕೆ ನಾನು ಆವಾಗ ಮಾಡ್ತೀನಿ, ಇವಾಗ ಹೋಗ್ತೀನಿ, ಟೈಮ್ ಆಗ್ತೀನಿ, ಅವರು ಬಂದರು ಇವರು ಅಂದರೆ ಕಾಯ್ದೆ ಎಲ್ಲರೂ ಕಡ್ಡಾಯವಾಗಿ ಹೋಗಿ ಮತದಾನ ಮಾಡಬೇಕು ಅಂತ
ಮಾಡಬೇಕು. ಸರಿ, ಒಳ್ಳೆಯದು ಪ್ರಕಾಶ್ ಚೆನ್ನಪ್ಪನವರೇ, ತಾವು ಪೌರಾಯುಕ್ತರಾಗಿ ಹಾಗೆಯೇ ಎಮ್ ಎಸ್ ರಾಜ್ಕುಮಾರ್ ಅವರೇ, ತಾವು ಕಂದಾಯ ಅಧಿಕಾರಿಗಳಾಗಿ ಭದ್ರಾವತಿ ಕ್ಷೇತ್ರದಲ್ಲಿ ಮತಗಟ್ಟೆಗಳಲ್ಲಿ ಮತದಾರರಿಗೆ ಸಿಗುವ ಸೌಲಭ್ಯಗಳ ಕುರಿತು ವಿಶೇಷವಾಗಿ ತಿಳಿಸ್ಕೊಟ್ರಿ. ಹಾಗೆಯೇ ಯಾಕಾಗಿ ಮತದಾನ ಮಾಡಬೇಕು ಅದ್ರ ಕುರಿತು ಸಹ ತಿಳಿಸ್ಕೊಟ್ರಿ. ಇದೆಲ್ಲದಕ್ಕಾಗಿ ನಮ್ಮ ಕೇಳುಗರ ಪರವಾಗಿ ಹಾಗೆಯೇ ನಮ್ಮ ಸಂಸ್ಥೆ ಪರವಾಗಿ ತಮಗೆ ಧನ್ಯವಾದಗಳು.
ಈಗಾಗಲೇ ನಾವು ಚುನಾವಣೆಯನ್ನು ಯಾವ ಥರ ನಾವು ವ್ಯವಸ್ಥೆ ಮಾಡಿದ್ವಿ, ಮತಗಟ್ಟೆಗಳಿಗೆ ಯಾವ ಥರ ಸೌಲಭ್ಯ ಕಲ್ಪಿಸಿದ್ವಿ ಅನ್ನೋ ಬಗ್ಗೆ ನಾವು ತಿಳಿಸ್ಕೊಟ್ಟಿದ್ವಿ. ಇದು ಚುನಾವಣೆಯ ಒಂದು ಹಬ್ಬ, ಉತ್ಸಾಹದಿಂದ ಎಲ್ಲರೂ ಆಚರಿಸೋಣ. ಜಾತಿ ಮತ ಪಂಥ ಅಂದರೆ ಲಿಂಗ ಭೇದವಿಲ್ಲದೆ ಹದಿನೆಂಟು ವರ್ಷ ಮೇಲ್ಪಟ್ಟ ಯುವಜನದಿಂದ ಹಿಡಿದು ಹಿರಿಯ ನಾಗರಿಕರವರೆಗೂ ಮತ ಚಲಾಯಿಸುವ ಹಕ್ಕನ್ನು ನಮ್ಮ ಸಂವಿಧಾನ ಕಲ್ಪಿಸಿಕೊಟ್ಟಿದೆ. ಉತ್ತಮ ಜನಪ್ರತಿನಿಧಿಯನ್ನು ಆಯ್ಕೆ ಮಾಡುವ ಜವಾಬ್ದಾರಿ ಸಹ ನಮ್ಮದಾಗಿದೆ. ಆಸೆ ಆಮಿಷಗಳಿಗೆ ಒಳಗಾಗದೆ ಮತ ಹಾಕುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಪ್ರತಿ ಮತಕ್ಕೂ ಅದರದೇ ಆದ ಮಹತ್ವ ಇರುತ್ತದೆ. ಅದು ಯೋಗ್ಯ ಪ್ರತಿನಿಧಿ ಆಯ್ಕೆಗೆ ನೆರವಾದರೆ ಅದರ ಮೌಲ್ಯ ಇನ್ನಷ್ಟು ಹೆಚ್ಚುತ್ತದೆ ಮತ್ತು ನಮ್ಮ ಮನಸ್ಸಾಕ್ಷಿಗೂ ಹಿತ. ಸ್ವವಿವೇಚನೆಯಿಂದ ಮತ ಚಲಾಯಿಸೋಣ. ಈ ಚುನಾವಣೆಯ ಹಬ್ಬವನ್ನು ಉಲ್ಲಾಸದಿಂದ ಆಚರಿಸೋಣ. ದೇಶದ ವಿಕಾಸಕ್ಕೆ ಪೂರಕವಾಗುವಂಥ ಉತ್ತಮ ವ್ಯಕ್ತಿಗಳನ್ನು ಆಯ್ಕೆ ಮಾಡೋಣ. ಮರೆಯದೇ ಈ ಸದಾವಕಾಶವನ್ನು ಸಮರ್ಥ ಉಪಯೋಗಿಸಿಕೊಂಡು ದಯವಿಟ್ಟು ಎಲ್ಲರೂ ಕಡ್ಡಾಯ ಮತದಾನ ಮಾಡಬೇಕಂತ ನಾನು ತಮ್ಮಲ್ಲೇ ವಿನಂತಿಸಿಕೊಳ್ಳುತ್ತೇನೆ.
ಒಳ್ಳೆಯದು.
ಇದುವರೆಗೆ ಮತಗಟ್ಟೆಗಳಲ್ಲಿ ಮತದಾರರಿಗೆ ಸಿಗುವ ಸೌಲಭ್ಯಗಳ ಕುರಿತು ಭದ್ರಾವತಿ ನಗರದ ಪೌರಾಯುಕ್ತ ಪ್ರಕಾಶ್ ಚನ್ನಪ್ಪನವರ್ ಹಾಗೂ ಭದ್ರಾವತಿ ನಗರಸಭೆಯ ಕಂದಾಯ ಅಧಿಕಾರಿಗಳಾದ ಎಂಎಸ್ ರಾಜ್ಕುಮಾರ್ ಅವರೊಂದಿಗೆ ಮಾತುಕತೆ ಕೇಳಿದ್ರಿ. ಈ ಮಾತುಕತೆಯಲ್ಲಿ ಭಾಗವಹಿಸಿದವರು ಎಸ್ಎಲ್ ರಮೇಶ್ ಪ್ರಸಾದ್.